ಇನ್ನೊಂದು, ರಾಹುಲ್ ಗಾಂಧಿ ಅವರು ಇತ್ತೀಚೆ ದಿವಸ ಮತಗಳ್ಳತನದ ಬಗ್ಗೆ ಇವತ್ತು ಇಲ್ಲೇ ಬೆಂಗಳೂರಲ್ಲಿ ದೊಡ್ಡ ಸಮಾವೇಶವನ್ನು ಮಾಡಿ, ಪತ್ರಿಕಾಗೋಷ್ಠಿ ಮಾಡಿ, ಸಮಾವೇಶ ಮಾಡಿ, ಇವತ್ತು ಬಿಹಾರ್ನಲ್ಲಿ ಹೆಚ್ಚು ನಿಮಿಷ ಇವತ್ತು 14 ದಿವಸ ಕಡೆ ದಿವಸ ಅಂತ ಕಾಣುತ್ತೆ. ಅಲ್ಲಿ ಇವತ್ತು ಪಾದಯಾತ್ರೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ, 1600 ಕಿಲೋಮೀಟರ್ ದೂರ. ಇವತ್ತು ನಾನೇ ಕಳೆದ ಕಾರ್ಪೊರೇಷನ್ ಚುನಾವಣೆಯಲ್ಲಿ ಮಹದೇವಪುರದ ಕಾರ್ಪೊರೇಷನ್ ಚುನಾವಣೆಯಲ್ಲಿ ನಾನು ಇನ್ಚಾರ್ಜ್ ಇದ್ದೆ. ಆವಾಗ ಕೆಲವೊಂದು ಅಪಾರ್ಟ್ಮೆಂಟ್ಗೆ ನಾವು ಹೋದಾಗ ನಮ್ಮನ್ನು ಒಳಗಡೆ ಹೋಗ್ಲಿಕ್ಕೆ ಬಿಡ್ತಾ ಇಲ್ಲ ಇತ್ತು. ಇಲ್ಲಿ ಎಕ್ಸೆಸ್ ಓಟ್ ಇದೆ ಅನ್ನುವಂಥ ರೀತಿಯಲ್ಲಿ ತಿಳುವಳಿಕೆ ಕೊಡ್ತಾ ಇದ್ರು. ತದನಂತರ ಮೊನ್ನೆ ಪಾರ್ಲಿಮೆಂಟ್ ಚುನಾವಣೆ ಕಳೆದ ನಂತರ ಸುತ್ತ ಡಿ.ಕೆ. ಶಿವಕುಮಾರ್ ಅವರು ಒಂದು ಸಮಿತಿ ಮಾಡಿ ಫ್ಯಾಕ್ಟ್ ಫೈಂಡಿಂಗ್ ಸಮಿತಿ ಅಂತ ಮಾಡಿದ್ರು. ಅದರಲ್ಲಿ ಈ ಕ್ಷೇತ್ರಕ್ಕೆಲ್ಲ 9 ಕ್ಷೇತ್ರಕ್ಕೆ ನಾನೇ ಚೇರ್ಮನ್ ಆಗಿದ್ದೆ. ನರೇಂದ್ರ ಸ್ವಾಮಿ ಅವರು ಉಪ ಚೇರ್ಮನ್ ಆಗಿದ್ರು, ಶಾಸಕರುಗಳಿದ್ರು. ನಾವು ಆ ಕಮಿಟಿಯವರು ನಾವು ಕಂಟೆಸ್ಟ್ ಮಾಡಿದಂತ ಅಭ್ಯರ್ಥಿ, ಅಲ್ಲಿಯ ಮುಖಂಡರುಗಳು, ಬ್ಲಾಕ್ ಕಾಂಗ್ರೆಸ್, ಡಿಸ್ಟಿಕ್ ಕಾಂಗ್ರೆಸ್, ನಮ್ಮ ಕಾರ್ಯಕರ್ತಗಳ ಅಹವಾಲುಗಳನ್ನು ಕೇಳಿದಾಗ ಓಪನ್ ಆಗಿ ಹೇಳ್ತಾ ಇದ್ರು, ಒಂದೊಂದು ಕಾನ್ಸ್ಟಿಟ್ಯೂನ್ಸಿಯಲ್ಲಿ, MLA ಕಾನ್ಸ್ಟಿಟ್ಯೂನ್ಸಿಯಲ್ಲಿ 20,000ದಿಂದ 30,000 ಓಟು ಎಕ್ಸೆಸ್ ಇದೆ ಅಂತೇಳಿ. ಮಹದೇವಪುರದಲ್ಲಿ 80,000 ಓಟು ಎಕ್ಸೆಸ್ ಇದೆ ಅನ್ನುವಂಥ ರೀತಿಯ ತಿಳುವಳಿಕೆಯನ್ನು ಕೊಟ್ಟರು. ನಾವೊಂದು ರಿಪೋರ್ಟ್ ಮಾಡಿ ನಾವು ಸಬ್ಮಿಟ್ ಮಾಡಿದೆವು ನಮ್ಮ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಅಧ್ಯಕ್ಷರಿಗೆ. ಇವತ್ತು ಅದು AICCಗೆ ಹೋಗಿ AICC ಒಂದು ತಂಡವನ್ನ ಮಾಡಿ ಅದನ್ನ ಸಾಕಷ್ಟು ರೀತಿ ವಿಮರ್ಶೆ ಮಾಡಿಕೊಂಡು ಅದರಲ್ಲಿ ಎಲ್ಲಿ ಎಕ್ಸೆಸ್ ಇದೆ ಅನ್ನೋದನ್ನ ಫೈಂಡ್ ಔಟ್ ಮಾಡಿ ಮಾನ್ಯ ನಮ್ಮ ನಾಯಕರಾದಂಥ ರಾಹುಲ್ ಗಾಂಧಿ ಅವರು ಇವತ್ತು ಅದರ ಬಗ್ಗೆ ಇವತ್ತು ಪತ್ರಿಕಾಗೋಷ್ಠಿ ಮಾಡಿ, ಅದೇ ರೀತಿಯಾಗಿ ನನ್ನನ್ನ ಕಳೆದ ಮಹಾರಾಷ್ಟ್ರ ಚುನಾವಣೆಯಲ್ಲಿ ಸತಾರಕ್ಕೆ ಹಾಕಿದ್ರು. ನಾನು ಸತಾರಕ್ಕೆ ಸೋಲಾಪುರ ಮುಖಾಂತರ ಹೋಗ್ಬೇಕು. ಸೋಲಾಪುರಕ್ಕೆ ಹೋದಾಗ ಅವತ್ತಿನ ದಿವಸನೇ ಅಮಿತ್ ಶಾ ಬಂದಿದ್ರು ಅಲ್ಲಿ. ಅಮಿತ್ ಶಾ ರವರ ಔಟ್ಪುಟ್ ಏನು, ಆ ಸಭೆಯ ಔಟ್ಪುಟ್ ಏನು ಅಂತ ಕೇಳುವಾಗ ಅಲ್ಲಿ ಹೇಳಿದ್ರು, ಅಮಿತ್ ಶಾ ಅವರು ಹೇಳಿದ್ರು, ಎಷ್ಟು ಬೇಕಾದ್ರೂ ನೀವು ವೋಟರ್ ಲಿಸ್ಟ್ಗೆ ಸೇರ್ಪಡೆ ಮಾಡಿಕೊಳ್ಳಿ ಅಂತೇಳಿ. 5 ವರ್ಷಗಳಲ್ಲಿ MP ಚುನಾವಣೆವರೆಗೆ ಮಹಾರಾಷ್ಟ್ರದಲ್ಲಿ ಸೇರ್ಪಡೆ ಆಗಿರುವಂತ ಓಟು 21 ಲಕ್ಷ.
MP ಚುನಾವಣೆಯಿಂದ MLA ಚುನಾವಣೆಗೆ ಬರೀ 6 ತಿಂಗಳಲ್ಲಿ ಸೇರ್ಪಡೆ ಆದಂತ ಓಟು 41 ಲಕ್ಷ. ಮೊನ್ನೆ ಬಿಹಾರದಲ್ಲಿ ಇವತ್ತು ಅಲ್ಲಿ ಕೂಡ ಸರ್ 65 ಲಕ್ಷ ಓಟು ಇದ್ದಂತ ಓಟು ಮೊನ್ನೆ ಪಾರ್ಲಿಮೆಂಟ್ ಚುನಾವಣೆಗೆ ಓಟು ಹಾಕಿದ್ದಾರೆ. ಇವತ್ತು ಅದನ್ನ ತೆಗೆದು ಹಾಕುವಂತ ಕೆಲಸ ಕಾರ್ಯ ಮೊನ್ನೆ ಮಾಧ್ಯಮದಲ್ಲಿ ನಾನು ನೋಡಿದೆ. ಒಂದೇ ಮನೆಯಲ್ಲಿ 947 ಓಟು, ಒಂದೇ ಮನೆಯಲ್ಲಿ 947 ಓಟು. ಅದರಲ್ಲಿ ಹಿಂದೂಗಳಿದ್ದಾರೆ, ಮುಸ್ಲಿಮ್ಸ್ ಇದ್ದಾರೆ, ದಲಿತರಿದ್ದಾರೆ, ಎಲ್ಲರೂ ಕೂಡ ಇದ್ದಾರೆ. 947 ಓಟ್ನಲ್ಲಿ ಒಂದು ಮನೆಯಲ್ಲಿ. ಇವತ್ತು ಈ ರೀತಿಯ ಚುನಾವಣಾ ಪ್ರಕ್ರಿಯೆಗಳನ್ನು ನಾವು ಕಾಣ್ತಾ ಇದ್ವಿ. ಇದರ ಬಗ್ಗೆ ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನು ಮತದಾನದ ಹಕ್ಕನ್ನು ನಮಗೆ ಕೊಟ್ಟಿದ್ರು, ಅದನ್ನು ಕಿತ್ತುಕೊಳ್ಳುವಂತ ರೀತಿಯ ಪ್ರಯತ್ನವನ್ನ ಇತ್ತೀಚಿನ ಕೇಂದ್ರ ಸರ್ಕಾರ, ಬಿಜೆಪಿ ಸರ್ಕಾರ ಒಂದು ಕೈಪಿಡಿಯ ರೀತಿಯಲ್ಲಿ ಚುನಾವಣಾ ಆಯೋಗವನ್ನು ಬಳಕೆ ಮಾಡಿಕೊಂಡು ಇವತ್ತು ಮತಗಳ್ಳತನ ಮಾಡುವುದು, ಅದರ ಮುಖಾಂತರ ಗೆದ್ದು ಬರುವಂತ ರೀತಿ ಕಾರ್ಯಕ್ರಮವನ್ನು ನಾವು ಕಾಣ್ತಾ ಇದ್ವಿ. ಇವತ್ತು ಆ ದೃಷ್ಟಿಯಲ್ಲಿ ಇವತ್ತು ಆ ಆಂದೋಲನದ ಬಗ್ಗೆ ಕೂಡ ಕರ್ನಾಟಕ ರಾಜ್ಯದಲ್ಲಿ ಕೂಡ BLA 2ಗಳನ್ನ ಹೆಚ್ಚು ನಿಮಿಷ ಇಲ್ಲಿ ಕೂಡ ಅಂತ ಇವತ್ತು ಮತ ಸೇರ್ಪಡೆ ಆಗಿರುವಂತ ಕೆಲಸ ಕಾರ್ಯಗಳಾಗಿರ್ಬೋದು. ಹೆಚ್ಚು ನಿಮಿಷ ನಾನು ಇದಕ್ಕೆ ಇಲ್ಲಿ ಕೂಡ ಫ್ಯಾಕ್ಟ್ ಫೈಂಡಿಂಗ್ ಅಧ್ಯಕ್ಷರಾಗಿದ್ದೆ. ನಮ್ಮ ಬೆಂಗಳೂರು ನಗರದ ಪರಿಸರದಲ್ಲಿ ಈ ಕ್ಷೇತ್ರದಲ್ಲಿ ಕೂಡ ಸೇರ್ಪಡೆ ಆಗಿದೆ. 2 ಲಕ್ಷ ಚಿಲ್ಲರೆಗೆ ಗೆದ್ದಂತ DK Suresh ರವರು ಒಬ್ಬ ಅತ್ಯುತ್ತಮ ಲೋಕಸಭಾ ಸದಸ್ಯರಾಗಿ ಕೆಲಸ ಮಾಡಿ 2,90,000ಕ್ಕೆ ಸೋಲ್ತಾರೆ ಅಂತ ಹೇಳಿದ್ರೆ 4 ಲಕ್ಷ ಓಟಿನ ವ್ಯತ್ಯಾಸಗಳಾಯ್ತು. ಇದರಲ್ಲಿ 100ಕ್ಕೆ 100 ಪಾಲು ಕೂಡ ವಿಮರ್ಶೆ ಮಾಡಿದ್ರೆ ಮತ ಕಳ್ಳತನ ಮಾಡುವಂತ ಕೆಲಸ ಕಾರ್ಯ, ಮತ ಸೇರ್ಪಡೆ ಮಾಡುವಂತ ಕೆಲಸ ಕಾರ್ಯ ಆಗಿದೆ ಅನ್ನೋದನ್ನ ಇವತ್ತು ನಾವು ಕೂಡ ವಾಸ್ತವವಾಗಿ ಇವತ್ತು ಅದನ್ನು ಪುನರ್ ವಿಮರ್ಶೆ ಮಾಡಿದ್ರೆ ಅದನ್ನು ಇವತ್ತು ಅರಿತುಕೊಳ್ಳುವಂತ ಅವಕಾಶಗಳಾಗ್ತದೆ.